ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ರುಚಿಯಾದ ಆಪಂ ಮಾಡ್ತಿದ್ದೇನೆ. ಇಲ್ಲಿ ನಾನು ಎರಡು ಗ್ಲಾಸ್ ಇಡ್ಲಿ ರೈಸ್ ತಗೊಂಡಿದ್ದೇನೆ. ಇದು ಒಂದು ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಇದು ಇದನ್ನು ಒಂದು ಮೂರು ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಿ ಇದನ್ನು ವಾಶ್ ಮಾಡಿ ತರ್ತೇನೆ ನಾನು. ಈಗ ಇದು ನಾಲ್ಕು ಸಲ ಚೆನ್ನಾಗಿ ವಾಶ್ ಮಾಡಿದೆ ನಾನು. ಈಗ ಬೇರೆ ನೀರಲ್ಲಿ ನೆನೆ ಹಾಕಿ ನಾಲ್ಕು ಗಂಟೆಗಳ ಕಾಲ ನೆನೆ ಹಾಕುವ ಇದನ್ನು. ಇದಕ್ಕೆ ನಾನು ತೆಂಗಿನ ಹಾಲು ಹಾಕಿ ಆಪಂ ಮಾಡ್ತಾ ಇದ್ದೇನೆ. ತೆಂಗಿನ ಹಾಲು ತೆಗೆದಾಗಿದೆ. ಈಗ ಒಂದು ಗ್ಲಾಸ್ ತೆಳು ಅವಲಕ್ಕಿ ತಗೊಂಡಿದ್ದೇನೆ. ಇದು ಒಂದು ಪಾತ್ರೆಗೆ ಹಾಕುವ. ಇದನ್ನು ಎರಡು ಸಲ ಚೆನ್ನಾಗಿ ವಾಶ್ ಮಾಡಿ ನೆನೆ ಹಾಕುವ ಅಗತ್ಯ ಇಲ್ಲ, ಇದು ತೆಳು ಅವಲಕ್ಕಿ ಆದ್ದರಿಂದ. ಇಲ್ಲಿ ಅಕ್ಕಿ ನೆಂದಿದೆ. ಇದು ನಾನು ತೆಂಗಿನ ಹಾಲು ತೆಗೆದ ಜಾರು, ಅದೇ ಜಾರಿಗೆ ಅಕ್ಕಿ ಹಾಕ್ತಾ ಇದ್ದೇನೆ. ಈಗ ಅವಲಕ್ಕಿ ಹಾಕ್ತೇನೆ. ಇಲ್ಲಿ ನಾನು ಕಾಲು ಕಪ್ಪು ಅನ್ನ ತಗೊಂಡಿದ್ದೇನೆ. ಅನ್ನ ಹಾಕಿದರೆ ತುಂಬ ಸಾಫ್ಟ್ ಆಗ್ತದೆ ಆಪಂ. ಈಗ ಸ್ವಲ್ಪ ತೆಂಗಿನ ಹಾಲು ಹಾಕಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡುವ. ಒಂದು ಸಲ ಗ್ರೈಂಡ್ ಮಾಡಿ ಆಯಿತು. ಈಗ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಈಗ ಉಳಿದ ಅಕ್ಕಿಯನ್ನು ಗ್ರೈಂಡ್ ಮಾಡಿ ಪಾತ್ರೆಗೆ ಹಾಕ್ತಾ ಇದ್ದೇನೆ. ಎರಡು ಸಲ ಗ್ರೈಂಡ್ ಮಾಡಿದೆ ನಾನು. ಈಗ ಇದು ಜಾಸ್ತಿ ದಪ್ಪನೂ ಅಲ್ಲ, ಜಾಸ್ತಿ ತೆಳುವೂ ಅಲ್ಲ, ಆ ಥರ ನೀರು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಇಡಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ಈಗ ಸ್ವಲ್ಪ ನೀರು ಹಾಕಿ ತೆಳು ಮಾಡುವ. ನೋಡಿ, ಇಷ್ಟು ತೆಳು ಮಾಡಿ ಇಡಬೇಕು.
ಈಗ ಮುಚ್ಚಳನ್ನು ಮುಚ್ಚಿ ಈಗ ನಾನು ಇದನ್ನು ನೈಟಿಗೆ ಗ್ರೈಂಡ್ ಮಾಡಿದ್ದು, ಬೆಳಿಗ್ಗೆ ತನಕ ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡುವ. ಫ್ರೆಂಡ್ಸ್, ನನಗೆ ಸಕ್ಕರೆ ಹಾಕಲಿಕ್ಕೆ ಮರ್ತೋಗಿತ್ತು, ಈಗ ಹಾಕ್ತಾಯಿದ್ದೇನೆ. ಒಂದು ಟೇಬಲ್ ಸ್ಪೂನು ಹಾಕ್ತಾಯಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡುವ. ಇದಕ್ಕೆ ನಾನು ಈನೋ ಆಗಲಿ, ಈಸ್ಟ್ ಆಗಲಿ, ಸೋಡಾ ಆಗಲಿ ಏನು ಕೂಡ ಹಾಕೋದಿಲ್ಲ, ಹೀಗೇ ಫರ್ಮೆಂಟೇಷನ್ ಆಗಲಿಕ್ಕೆ ಬಿಡ್ತೇನೆ. ನೋಡಿ, ಈಗ ಬೆಳಿಗ್ಗೆ ಆಗಿದೆ. ಅಂದರೆ ಜಾಸ್ತಿ ಉಬ್ಬಿ ಬರಲಿಲ್ಲ, ಯಾಕೆಂದರೆ ನಾನು ಈಸ್ಟ್ ಸೋಡಾ ಏನು ಹಾಕಲಿಲ್ಲಲ್ಲ ಅದರಿಂದ. ಆದರೆ ಸಾಫ್ಟ್ ಆಗ್ತದೆ ತುಂಬ. ಇದು ಆಪಂ ಕಾವಲಿ, ಇದು ಹೊಸತು ತಗೊಂಡೆ ನಾನು, ಇದು ಫ್ಲಿಪ್ಕಾರ್ಟಿಂದ. ಇದು ಸ್ವಲ್ಪ ಸಣ್ಣ ಸೈಜ್ ನೋಡಿ. ಇದಕ್ಕೆ ತ್ರೀ ಸಿಕ್ಸ್ಟಿ ಟು ಇದಕ್ಕೆ ಲಿಡ್ ಕೂಡ ಉಂಟು ನೋಡಿ. ಈಗ ಗ್ಯಾಸ್ ಮೇಲೆ ಆಪಂ ಕಾವಲಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಈಗ ಇದಕ್ಕೆ ಒಂದು ಸ್ಪೂನು ಬ್ಯಾಟರನ್ನು ಹಾಕಿ ಈಗ ರೌಂಡ್ ಮಾಡಿ ತಿರುಗಿಸಬೇಕು. ಇದು ಕೈಯಲ್ಲೇ ತೆಗಿಲಿಕ್ಕೆ ಬರ್ತದೆ, ಇದು ನಾನ್ ಸ್ಟಿಕ್ ಕಾವಲಿ ಆದ್ದರಿಂದ. ನಾನ್ ಸ್ಟಿಕ್ ಆದ್ದರಿಂದ ಇದಕ್ಕೆ ಎಣ್ಣೆಯನ್ನು ಹಾಕಬೇಕಂತ ಅವಶ್ಯಕತೆ ಇಲ್ಲ. ಈಗ ಇನ್ನೊಂದು ಮಾಡ್ತೇನೆ.
ನೋಡಿ ಫ್ರೆಂಡ್ಸ್, ಸಾಫ್ಟ್ ಆಗಿರುವ ಆಪಮ್ ರೆಡಿ ಆಯಿತು. ತುಂಬ ಟೇಸ್ಟ್ ಆಗ್ತದೆ ತೆಂಗಿನ ಹಾಲು ಹಾಕಿ ಮಾಡಿದರೆ.
ನೋಡಿ ಫ್ರೆಂಡ್ಸ್, ಆಪಮ್ ರೆಡಿ ಆಯಿತು. ಸಾಫ್ಟ್ ಆಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Bye.